Hello guys, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಟಾಸ್ ಸೋತ ಭಾರತ ದೊಡ್ಡ ಬದಲಾವಣೆ, ಪ್ಲೇಯಿಂಗ್ ಎಲೆವನ್ನಲ್ಲಿ ಆಯಿತು ಮಹತ್ವದ ಬದಲಾವಣೆ. ನಮ್ಮ team india semifinal one ಪಂದ್ಯ ಇಂದು ದುಬೈ ಅಂಗಳದಲ್ಲಿ ಲೈವ್ ನಡೆಯುತ್ತಿದೆ. ಈ ಒಂದು ಪಂದ್ಯದಲ್ಲಿ ಮೊದಲಿಗೆ ಟಾಸ್ ಗೆದ್ದ ಆಸ್ಟ್ರೇಲಿಯಾ ತಂಡ ಇದೀಗ ಬ್ಯಾಟಿಂಗ್ ತಗೊಂಡಿದೆ. ನಮ್ಮ team india ಇದೀಗ ಫಸ್ಟ್ ಬೌಲಿಂಗ್ ಮಾಡಬೇಕು. ಬಟ್ ಎಷ್ಟು ಮೊತ್ತಕ್ಕೆ ಇವರನ್ನ ಕಟ್ಟಿ ಹಾಕ್ತಾರೆ ಅಂತ ನೋಡಬೇಕು. team india ಪ್ಲೇಯಿಂಗ್ ಎಲೆವನ್ ಬದಲಾವಣೆ ಅಂತ ಹೇಳಿದ್ರೆ, ಇದೀಗ ಸೇಮ್ ಪ್ಲೇಯಿಂಗ್ ಎಲೆವನ್ ಕೂಡ ಇವರು ಕಣಕ್ಕಿಳಿಸಿದ್ದಾರೆ. ಅಂದರೆ ಇದು ವಿನ್ನಿಂಗ್ ಕಾಂಬಿನೇಷನ್ ಕಳೆದ ಬಾರಿ ನ್ಯೂಜಿಲೆಂಡ್ ವಿರುದ್ಧ ಗೆದ್ದಿತ್ತು. ಹೀಗಾಗಿ ಸೇಮ್ ಪ್ಲೇಯಿಂಗ್ ಎಲೆವನ್ ಅಂದರೆ Rohit sharma ಕ್ಯಾಪ್ಟನ್ ಆದರೆ ಶುಭ್ಮನ್ ಗಿಲ್ ಓಪನ್ ಆಗ್ತಾರೆ. ನಂಬರ್ ತ್ರೀಲಿ Virat kohli ಇದ್ದರೆ, number four Shreyas Iyer, number five K L Rahul, number ಸಿಕ್ಸಲ್ಲಿ Hardik Pandya, number seven Axar Patel, number ಏಟ್ಲಿ ಜಡೇಜಾ ಆದರೆ ಇನ್ನು ಬಾಲಿಂಗ್ ವಿಭಾಗದಲ್ಲಿ ಕುಲ್ದೀಪ್, ಶಮಿ ಮತ್ತು ವರುಣ್ ಚಕ್ರವರ್ತಿ ನಮ್ಮ ತಂಡದ ಅಸ್ತ್ರ ಅಂತ ಹೇಳ್ಬೋದು. ಇದು ಏನಪ್ಪ ಅಂದ್ರೆ ನಮ್ಮ team India playing eleven Australia ವಿರುದ್ಧ ಇದೆ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಪಂದ್ಯ ಗೆದ್ದರೆ ನಾವು ನೇರವಾಗಿ ಫೈನಲ್ ಆಡ್ತೀವಿ. ಇದು ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಇಂಡಿಯಾ ಆಸ್ಟ್ರೇಲಿಯಾ ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.